ಸುನಿಲ್ ಕುಮಾರ್ ಅವರು, ನನಗೆ ಆಲ್ರೆಡಿ ಶಿವಶಂಕರ್ ಹೇಳಿದಾಗೆ ನನಗೆ ಮತ್ತು ಕೆಲವರಿಗೆ ಕಾಡ್ದಂಥ ಅನುಮಾನ ಏನು ಗೊತ್ತಾ, ನಾವು ಈ ವಿಜಯ ಮಲ್ಯ 9,000 ಕೋಟಿ ತಗೊಂಡು ಓಡೋದ್ರು ಅಥವಾ ಚೋಸ್ಕಿ ಓಡೋದ, ಇವರನ್ನೆಲ್ಲ ಪತ್ತೆ ಹಚ್ಚೋಕ್ಕಾಗ್ತಿಲ್ಲ. ಆಮೇಲೆ ದಾವೂದ್ ಇಬ್ರಾಹಿಂ ಎಲ್ಲೋ ಅಡಕೊಂಡಿದ್ದ ಪತ್ತೆ ಹಚ್ಚೋಕ್ಕಾಗ್ತಿಲ್ಲ, ಹಿಂಗೆಲ್ಲ ಇರ್ತಿತ್ತು. ಈ ಪ್ರಜ್ವಲ್ ರೇವಣ್ಣ ಅವರ ಮೇಲೆ ಬೇರೆ ಯಾವುದೇ ಕ್ರೈಮೋ ಕ್ರಿಮಿನಲೋ ಕೇಸುಗಳು ಯಾವುದೂ ಇಲ್ಲ. ಸೊ ಹಾಗಾಗಿ ಅವರಿಗೆ ಅದರ ದೊಡ್ಡ ಬ್ಯಾಕ್ಗ್ರೌಂಡ್ ಏನಿರೋದಿಲ್ಲ, ಹೆಂಗೆ ತಪ್ಪಿಸ್ಕೊಂಡು ಓಡಾಡಬೇಕು ಅಂತೇಳಿ. ನನಗೆ ಗೊತ್ತಿರೋ ಪ್ರಕಾರ ಬ್ಲೂ ಕಾರ್ನರ್ ನೋಟಿಸ್ ಅಂತಂದರೆ ಯಾವುದೇ ಒಂದು ದೇಶದಲ್ಲಿ ಅವರು ಯಾವುದೇ ಒಂದು ಹೋಟೆಲ್ಗೆ ಹೋದರೆ ಅಥವಾ ಯಾವುದೇ ಒಂದು ಹೇಗೆ ನಾವು ಒಂದು ಹೋಟೆಲ್ ಬುಕ್ ಮಾಡುವಾಗ ಇಲ್ಲಿ ನಮ್ಮ ಹತ್ರ ಆಧಾರ್ ಕಾರ್ಡ್ ಕೇಳ್ತಾರೆ, ಅಲ್ಲಿ ಪಾಸ್ಪೋರ್ಟ್ ಕೇಳ್ತಾರೆ. ಪಾಸ್ಪೋರ್ಟ್ ನಂಬರನ್ನು ಅವರು ಅಪ್ಲಿಂಕ್ ಮಾಡಿದ ತಕ್ಷಣ ಬ್ಲೂ ಕಾರ್ನರ್ ನೋಟಿಸ್ ಮುಖಾಂತರ ಎಲ್ಲ ಕಡೆ ಗೊತ್ತಾಗುತ್ತೆ ಅಂತೇಳಿ. ಆಮೇಲೆ ಹಾಗಿದ್ದ ಪಕ್ಷದಲ್ಲಿ ಆತ ಎಲ್ಲೂ ಕೂಡ ಯಾರ ಆಶ್ರಯವನ್ನು ಪಡೆದಿಲ್ಲ. ಆ ಆಶ್ರಯ ಕೊಟ್ಟವರು ಯಾರು ಅನ್ನುವಂಥ ಅನುಮಾನ. ಆದರೆ ಯಾಕೆ ನಾನು ವಿಜಯ ಮಲ್ಯ ಕತೆ ಹೇಳಿದೆ ಅಂತಂದರೆ, ನಿಮಗೆ ಒಂದು ತಿಂಗಳಲ್ಲಿ ಯಾವುದೇ ಬೇರೆ ಕ್ರಿಮಿನಲ್ ಕೇಸ್ ಇಲ್ಲದಂತಹ ಪ್ರಜ್ವಲ್ ರೇವಣ್ಣ ಕರ್ಕೊಂಬರಕ್ಕಾಗ್ತಿಲ್ಲ ಅಂತಂದರೆ, ಹೌದಾ ನಾವು ಒಂದಲ್ಲ ಒಂದು ದಿವಸ ಯಾರು ವಿಜಯ ಮಲ್ಯ ಬರ್ತಾರೆ ಅಂತ ಕಾಯೋದು, ಅವರೆಲ್ಲ ಎಷ್ಟು ತಲೆ ಓಡಿಸಿರ್ಲಿಕ್ಕಿಲ್ಲ 9,000 ಕೋಟಿ ಇಟ್ಕೊಂಡು ಅಂತೇಳಿ. ನಾನು ಕೇಳ್ತಿರೋದು, ಈ ಸಂದರ್ಭದಲ್ಲಿ ಯಾವ ರೀತಿ SIT ಮುಖಾಂತರ ಕ್ರಮ ಕೈಗೊಳ್ಳಬೇಕಾಗಿತ್ತು, ಅದು ರಾಜ್ಯ ಸರ್ಕಾರವಾಗಿರಲಿ ಕೇಂದ್ರ ಸರ್ಕಾರವಾಗಿರಲಿ. ನಮಗೆ ಬರ್ತಾ ಇರುವಂಥ ಅನುಮಾನ, ಇದು ಕೇವಲ ಒಂದು ಟೈಮ್ ಪಾಸ್ ಆಟವಾಗ್ತಾ ಇದೆ ಕಾಂಗ್ರೆಸ್ಸಿಗರಿಗೆ ಮತ್ತು BJP ಅವರಿಗೆ.
ಖಂಡಿತ ಶಿವಪ್ರಕಾಶ್ ಅವರೇ, ನೋಡಿ, ನೀವು ಹೇಳಿದ್ರಲ್ಲಿ ಒಂದು ಸತ್ಯ ಏನಪ್ಪ ಅಂದರೆ, ಸ್ಟೇಟ್ ಗೌರ್ಮೆಂಟ್ ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಇಬ್ಬರ ಮಧ್ಯೆ ಇರುವಂಥ ಕೋರ್ಡಿನೇಷನ್ ನಮಗೆ ಬೇಕು.
ಓಕೆ,
ಈಗ ಬ್ಲೂ ಕಾರ್ನರ್ ನೋಟಿಸನ್ನು ಇಶ್ಯೂ ಮಾಡ್ತೀವಿ.
ಹ್ಞೂ
ಬ್ಲೂ ಕಾರ್ನರ್ ನೋಟಿಸ್ ಇಶ್ಯೂ ಮಾಡಲಿಕ್ಕೂ ಕೂಡ ನಮ್ಮ SITನವರು ಸುದೀರ್ಘವಾದಂಥ ತನಿಖೆ ಮಾಡಿದಂಥ ಎಲ್ಲ ರಿಪೋರ್ಟ್ಗಳನ್ನು CBI ಜೊತೆ ಶೇರ್ ಮಾಡಬೇಕು.
ಹ್ಞೂ
ನಮ್ಮ ಕಡೆಯಿಂದ ಯಾವುದೋ ಸಫಿಷಿಯಂಟ್ ರಿಪೋರ್ಟ್ ಶೇರ್ ಆಗಿಲ್ಲ ಅಂದರೆ CBI cannot request Interpol, because Interpol ನಮ್ಮ CID ಅಲ್ಲ.
S,
ಇಂಟರ್ಪೋಲ್ಗೆ ಎಲ್ಲ ಥರದ ಡೀಟೇಲ್ ಡಾಕ್ಯುಮೆಂಟೇಷನ್ ಬೇಕು. ಯಾವ ಕೇಸಲ್ಲಿ ಬಂದಿದೆ, ಎಲ್ಲಿ FIR ಆಗಿದೆ, ಎಲ್ಲಿ ವಾರೆಂಟ್ ಇಶ್ಯೂ ಮಾಡಿದ್ದಾರೆ, ವಿಟ್ನೆಸ್ಗಳು ಯಾರಿದ್ದಾರೆ. Based on that blue corner notice issue ಮಾಡಿದ್ದಾರೆ. ಒಂದು ಆಪ್ಷನ್ ನೀವು ಕೊಟ್ರಿ, ಒಂದು ಯಾವ್ದಾರ ಹೋಟೆಲಲ್ಲಿ ಚೆಕ್ ಇನ್ ಆದರೆ ಡೀಟೇಲ್ಸ್ ಬರುತ್ತೆ.
ಹೌದು,
What happens if he stays in a friend's room?
Correct ಕರೆಕ್ಟ್,
ಸ್ನೇಹಿತನ ರೂಮಲ್ಲಿದ್ದರೆ ಚೆಕ್ ಇನ್
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಬೇಕಿಲ್ಲ.
ಓಕೆ
ಸೊ ಯಾರೋ ಅವನಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಫೈನಾನ್ಷಿಯಲ್ ಸಪೋರ್ಟ್ ಮಾಡ್ತಿದ್ದಾರೆ, ಲಾಜಿಸ್ಟಿಕಲ್ ಸಪೋರ್ಟ್ ಮಾಡ್ತಿದ್ದಾರೆ.
ಓಕೆ.
ಅದನ್ನು ಕೂಡ SITನವರು ಆಗಲೇ ಈಗ ಕೋರ್ಟಲ್ಲಿ ಬಂದಂಥ ಮಾಹಿತಿ ಪ್ರಕಾರ ಜಾಲಾಡ್ತಾ ಇದ್ದಾರೆ. ಸೊ ಏನಾಗ್ತಿದೆ, there is a lack of coordination between state and central government. ಮತ್ತು SITನವ್ರು ಏನೇ ರಿಕ್ವೆಸ್ಟ್ ಮಾಡ್ತಿದ್ರು ಕೂಡ ಸೆಂಟ್ರಲ್ ಗೌರ್ಮೆಂಟ್ ಕಡೆಯಿಂದ ಕೆಲವು ಸರಿ ಸ್ಪೀಡ್ ಅಪ್ ಆಗಿ ಪ್ರಾಸೆಸ್ ಆಗ್ತಿಲ್ಲ. ಅಲ್ಲೂ ಕೂಡ ಅವ್ರಿಗೆ ಮಾಹಿತಿ ಕೇಳ್ತಾರೆ. ಈ ಬ್ಯೂರೋಕ್ರೆಟಿಕ್ ಹರ್ಡಲ್ಸ್ ಇಂದ ಏನಾಗ್ತಿದೆ,
ಅಲ್ಲ, because of election ನಡೀತಾ ಇದೆ ಅನ್ನೋ ಕಾರಣಕ್ಕಾಗಿ, ಅಂದರೆ ಜನಗಳಿಗಿರುವಂಥ ಅನುಮಾನ ಏನಪ್ಪ ಅಂತಂದರೆ, ಒಂದು ವೇಳೆ ಪ್ರಜ್ವಲ್ ರೇವಣ್ಣ ಬಂದರೆ, ಪ್ರಜ್ವಲ್ ರೇವಣ್ಣ ಬಂದಾಗ ಅದು ನ್ಯಾಷನಲ್ ನ್ಯೂಸ್ ಆಗುತ್ತೆ, ಫಸ್ಟ್ ಹೆಡ್ಲೈನ್ ಆಗುತ್ತೆ.
may be politics ಇರ್ಬೋದು.
ಫಸ್ಟ್ ಹೆಡ್ಲೈನ್ ಆದಾಗ ಒಂದೇ ಅದನ್ನೇ ಒಡೆಯದ ವಿಧಿ ಇಲ್ಲ.
Yes, but even otherwise there are other methods also.
Okay,
ಈಗ ಬ್ಲೂ ಕಾರ್ನರ್ ನೋಟಿಸ್ ಇಶ್ಯೂ ಮಾಡಿದ ನಂತರ the SIT can request the CBI, request ಮಾಡ್ತಾರೆ, ರೆಡ್ ಕಾರ್ನರ್ ನೋಟಿಸ್ ರಿಕ್ವೆಸ್ಟ್ ಮಾಡ್ಬೋದು.
ಹೌದು ಹೌದು ಹೌದು
ಒಂದು ಸಲ ರೆಡ್ ಕಾರ್ನರ್ ನೋಟಿಸ್ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಇನ್ ಮೋರ್ ದೆನ್ 195 ಕಂಟ್ರೀಸಲ್ಲಿ ಆತ ಎಲ್ಲಿ ಇದ್ರೂ ಕೂಡ he will be arrested on the spot. ಆ ಆಪ್ಷನ್ನು ಇದೆ. ಮತ್ತು ಈ ಡಿಪ್ಲೊಮೆಟಿಕ್ ಪಾಸ್ಪೋರ್ಟ್ ಅನ್ನು ಕೂಡ ಕ್ಯಾನ್ಸಲ್ ಮಾಡಲಿಕ್ಕೆ we also requested, state government request ಮಾಡಿದ್ದಾರೆ.
ಹೌದು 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 Okay.
ಇವನ್ ನಮ್ಮ ಜಯಶಂಕರ್ ಹೇಳಿದ್ದಾರೆ, there are certain procedures. ನಾವು ಒಂದು ಪಾಸ್ಪೋರ್ಟ್ ಅನ್ನು ಇಂಪೌಂಡ್ ಮಾಡ್ಲಿಕ್ಕೂ ಕೂಡ
ಅಲ್ಲ, ನನಗೆ ಏನು ಅನಿಸ್ತಾ ಇದೆ ಅಂದರೆ, ಕೇಂದ್ರಗಳು ತೆಗೆದುಕೊಳ್ಳೋ ನಿರ್ಧಾರಗಳು ಕೂಡ ಹೆಂಗಿದೆ ಅಂತಂದರೆ, ನೀವು ವಾಪಸ್ ನೀವು ಹೈಕೋರ್ಟ್ ಕೋರ್ಟಲ್ಲಿ ಏನು ಆದೇಶ ಇದೆ ಅದನ್ನು ತಗೊಂಬನ್ನಿ, ಎಲ್ಲವೂ ಕೂಡ ಜೂನ್ 4ರ ನಂತರವೇ ಆಗುವಂಥ ರೀತಿಯಲ್ಲೇ ಪ್ರಕ್ರಿಯೆಗಳಾಗ್ತಾ ಇದೆ ಅಂತೇಳಿ ನಾನು.
ತಗೊಂಬನ್ನಿ, ಮೇ ಬಿ ಎಸ್. ಅದೊಂದು ಪಾಲಿಟಿಕ್ಸ್ ಜಾಸ್ತಿ ಸೇರಿದಾಗ ನೋಡಿ, ಪಾಲಿಟಿಕ್ಸ್ ಯಾವಾಗ ಒಂದ್ಸಲಿ ಲೀಗಲ್ ಆಸ್ಪೆಕ್ಟ್ಸ್ ಅಲ್ಲಿ ಸೇರ್ಬಿಟ್ರೆ ಏನಾಗುತ್ತೆ, ಲೀಗಲ್ ಚಾನಲ್ ಎಲ್ಲ ಆಗುವಂತ ಎಲ್ಲ ಸಂದರ್ಭಗಳು ಬರೋ ವಿಚಾರಗಳೆಲ್ಲ ಸ್ಲೋ ಮಾಡಿಬಿಡ್ತಾರೆ. 26ನೇ ತಾರೀಕು ಪ್ರಜ್ವಲ್ ದೇಶ ಬಿಟ್ಟ ಅಂತ ಒಂದು ಮಾಹಿತಿ ಇದೆ. ಬಟ್ FIR ಆದಂಥದ್ದು 28ಕ್ಕೆ.
ಓಕೆ
ನಮಗೇನಾಗುತ್ತೆ, ಕಾನೂನಲ್ಲಿ the law will take its own course. ಯಾವಾಗ ಅಂದರೆ when there is an FIR.
Okay,
ಈಗ ಹೌದು, ವಿಡಿಯೋಗಳು ಹರಿದಾಡ್ತು, ವಿಡಿಯೋ ಅಲಿಗೇಷನ್ ಇದೆ, ಅನೇಕ ವಿಡಿಯೋಗಳು ಬರ್ತಾ ಇದೆ, ಪ್ರಜ್ವಲ್ ಅನ್ನೋರ್ದು ವಿಡಿಯೋಗಳು ಬರ್ತಾ ಇದೆ. ಸೊ ವಿತೌಟ್ ಇವನ್ ವೆರಿಫೈಯಿಂಗ್, ಅದು ಮಾರ್ಫ್ದು ಆಗಿರ್ಬೋದಲ್ಲ, ಕ್ರಿಯೇಟೆಡ್ ಆಗಿರ್ಬೋದಲ್ಲ, ಯಾವುದೂ ವೆರಿಫೈ ಮಾಡ್ತೀರಾ ಪ್ರಜ್ವಲ್ನ ಹೆಂಗೆ ನೀವು ನಾಕಾಬಂದಿ ಮಾಡ್ತೀರಾ?
ಅಲ್ಲ, ಪ್ರಜ್ವಲ್ನ ಯಾಕೆ ಮಾಡ್ತಾ ಇದೀವಿ ಅಂತಂದ್ರೆ ಪ್ರಜ್ವಲ್ ಬರ್ಬೋದಿತ್ತಲ್ಲ ಅಂತೇಳಿ.
ಅಲ್ಲ, ನಾಕಾಬಂದಿ ನಾನು ಹೇಳ್ತಾ ಇರೋದು ಅದಲ್ಲ,
ನೀವು
ಓಕೆ, ಬಂದೆ
ನೀವು ಅಲ್ಲಲ್ಲ
FIR ಆದ
ಸರ್,
ಒಂದು
ನಂತರ
ಅದೇ
ಅಲ್ಲಲ್ಲ ಅದಕ್ಕೆ ಉತ್ತರ ನಾನು
ನೀವು
ವಿಚಾರಕ್ಕೆ ಬಂದೆ.
ಯಾಕೆಂದ್ರೆ ನಾಕಾಬಂದಿ ಹೇಳಿದ್ರಿಂದ
ಒಂದು ಪುಟ್ಟ ಬ್ರೇಕ್ ಆದ ತಕ್ಷಣ ನಾನು ಬರ್ತೀನಿ. ರಾಜಕೀಯ ಒತ್ತಡಗಳು, ವಿಶೇಷವಾಗಿ ಲೋಕಸಭಾ ಚುನಾವಣೆ ನಡೆಯದೇ ಇದ್ದಿದ್ರೆ ಏನಾಗ್ತಿತ್ತು ಅನ್ನುವಂಥ ಕುತೂಹಲಗಳು ಬೇರೆ ಇದೆ. ಯಾಕಂದರೆ ಪ್ರಧಾನಮಂತ್ರಿ ಆದಿಯಾಗಿ ಗೃಹ ಸಚಿವರಾದಿಯಾಗಿ ಇದನ್ನು ಕಟು ಶಬ್ದಗಳಲ್ಲಿ ಟೀಕೆ ಮಾಡಿದರು, ಯಾವುದೇ ಕಾರಣಕ್ಕೆ ಅದನ್ನು ಬಿಡುವಂಥ ಸಾಧ್ಯತೆ ಇಲ್ಲ ಅಂತೇಳಿ. ಆದರೆ ಆ ಮಾತಿಗೂ ಕೃತಿಗೂ ಅಷ್ಟು ವೇಗವಾಗಿ ನಡೀತಾ ಇಲ್ವ ಅನ್ನೋಂಥ ಕೆಲವು ಅನುಮಾನಗಳು ಪ್ರತಿಯೊಬ್ಬರನ್ನ ಕಾಡಿದ್ದು ನಿಜ. ಅದರ ಜೊತೆಗೆ ಈ ಫೋನ್ ಟ್ಯಾಪಿಂಗ್ ವಿಚಾರಗಳು ಕೂಡ ಬಂತು. ಆ ಫೋನ್ ಟ್ಯಾಪಿಂಗನ್ನು ಎಲ್ಲಿಂದ ಎಲ್ಲಿಗೆ ಕನೆಕ್ಟ್ ಮಾಡಿದ್ರು ಅಂತಂದರೆ, ಇಂಥ ಕ್ರಿಮಿನಲ್ ಕೇಸ್ಗಳ ಸಂದರ್ಭದಲ್ಲಿ ಫೋನ್ ಟ್ಯಾಪಿಂಗ್ ಮಾಡಬಾರ್ದಾ ಅನ್ನೋಂಥ ಪ್ರಶ್ನೆಗಳು ಉದ್ಭವ ಆಯಿತು. ನೀವು ನಿಮ್ಮ ರಾಜಕೀಯ ತೆವಲಿಗೋಸ್ಕರ ಫೋನ್ ಟ್ಯಾಪಿಂಗ್ ಮಾಡೋದು ಬೇರೆ. ಅಲ್ಲಿ ಎಲ್ಲಿಗೆ ಬಂತು ಅಂತಂದರೆ, ರೇವಣ್ಣ ಅವರು ಭಾಳ ಕ್ಲೋಸ್ ಫ್ರೆಂಡು ಸಿದ್ದರಾಮಯ್ಯನವರಿಗೆ ಮಾತಾಡಿರ್ಬೋದು. ಅಷ್ಟಾಗುವ ಸಿದ್ದರಾಮಯ್ಯನವರ ಅಂಗಳಕ್ಕೆ ಚೆಂಡು ಬಂದಾಗ ಸಿದ್ದರಾಮಯ್ಯನವರು ಕೂಡ ಪತ್ರ ಬರದೇ ಬಿಟ್ಟು ಕೇಂದ್ರಕ್ಕೆ. ಸಿದ್ದರಾಮಯ್ಯನವ್ರಿಗೂ ಗೊತ್ತಿರ್ಬೋದು, ನಾನು ಪತ್ರ ಬರೆದ ತಕ್ಷಣ ಅದೇನು ನಾಳೆನೇನು ಬಂದುಬಿಡೋದಿಲ್ಲ ಅಂತ ಅವ್ರಿಗೂ ಗೊತ್ತಿದೆ. ಸೊ ಅವರು ಕೂಡ ಲಾಯರೇ. ಸೊ ಈ ಎಲ್ಲ ವಿಚಾರಗಳ ಬಗ್ಗೆ ಸುನಿಲ್ ಕುಮಾರ್ ಅವರು ಕೂಡ ಭಾಳ ಅದ್ಭುತವಾದ ಮಾತನ್ನು ಹೇಳಿದರು. ಅದರ ಬಗ್ಗೆ ನಾನು ಶಿವಶಂಕರ್ ಅವ್ರ ಹತ್ರ ಒಂದು ರಿಯಾಕ್ಷನ್ ತಗೋತೀನಿ. ಶಿವಶಂಕರ್ ಅವರು ಮಾತಾಡ್ತಾ ಇದ್ರು ಇವತ್ತು ಸುನಿಲ್ ಕುಮಾರ್ ಅವರು ಹೇಳಿದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ನೀವು ಹೇಳ್ತೀರಿ.
ಅದೇ ಅವರು ಅದನ್ನು ರೆಸ್ಪಾಂಡ್ ಮಾಡೋಣ. ಅದಕ್ಕೆ ಮುಂಚೆ ಒಂದು ಸಣ್ಣ ಎರಡು ವಿಚಾರಗಳನ್ನು ಹೇಳಬೇಕು, ಎರಡು ಇಂಪಾರ್ಟೆಂಟ್ ವಿಚಾರಗಳು.
ಓಕೆ,
ಒಂದು, ಕಾಂಗ್ರೆಸ್ಸನ್ನು ನಾವು ಏನು ಮಾಡಿದ್ವಿ, ತರಾಟೆಗೆ ತೊಗೊಂಡ್ವಿ, ಕರೆಕ್ಟು. ಆದರೆ ಕಾಂಗ್ರೆಸ್ ಏನು ಮಾಡಬೇಕಾಗಿತ್ತು ರೂಲಿಂಗ್ ಪಾರ್ಟಿಯಾಗಿ ಅಂತ ಹೇಳಿದ್ದು ಸರಿ. ಆದರೆ that does not mean that ಈಗ JDS BJPಯನ್ನು ನಾವು ಅಬ್ಸರ್ವ್ ಮಾಡಿಬಿಡ್ಬೋದು ಅಂತ. ಯಾಕೆ ಅಂತಂದರೆ ಮುಖ್ಯವಾಗಿ ನನಗೆ ಭಾಳ ಇವತ್ತು ನಿರಾಶೆ ಆಗಿದ್ದು, ಆಘಾತ ಆಗಿದ್ದು ಏನಂತಂದರೆ, ದೇವೇಗೌಡರನ್ನ ಇವತ್ತು ನಾವು ಪ್ರಶ್ನೆ ಮಾಡಬೇಕಾಗಿದೆ.
ಹೌದು,
ದೇವೇಗೌಡರು ಈ ರಾಜ್ಯದ ಹೆಮ್ಮೆ, ಈ ದೇಶದ ಪ್ರಧಾನಿಯಾಗಿದ್ದವರು. ಇವತ್ತು ಅವರು ಈ ಪ್ರಶ್ನೆಗೆ ಉತ್ತರ ಕೊಡಲೇಬೇಕು. ಆ ಒಂದು ಪರಿಸ್ಥಿತಿ ಅವರು ಒಂದು ಜವಾಬ್ದಾರಿಯಿಂದ ತಪ್ಪಿಸ್ಕೊಳ್ಳೋಕೆ ಆಗಲ್ಲ ಅನ್ನುವಂಥದ್ದು.
ಆಗೋದಿಲ್ಲ.
ಯಾಕೆ ಅಂತಂದರೆ ಅದನ್ನೇ ಹೇಳ್ತಾ ಇರೋದು,
ನೀವು ಅದರ ಮಿಡಲ್ಲಿ ಕೇಳ್ತೀನಿ, ಅವರ ಒಂದು ಪತ್ರ ಇದೆಯಲ್ಲ, ಓಕೆ ಪತ್ರ ಬರೆದಿದ್ದಾರೆ, ಅದೊಂದು ನಿಮಗೆ ಒಂದು ಇಷ್ಟೊಂದು ದೊಡ್ಡ ಘಟನೆ ಆದಾಗ ದೇವೇಗೌಡರ ಗಮನಕ್ಕೆ ಇರದೆ ಇದಾಗತ್ತಾ ಸರ್?
ಅದೇ ಹೇಳ್ತಾ ಇರೋದು. ಆ ಪ್ರಶ್ನೆ ನಾನು ಇವತ್ತು ನಿನ್ನೇನೋ ಬರೆದ್ಬಿಟ್ರು ಲೆಟ್ರು, ನೋಡಪ್ಪ ನೀನು ಬಂದು ಕಾನೂನನ್ನು ಎದುರಿಸು, ಇಲ್ಲ ಅಂದರೆ ನನಗೆ ಕೋಪ ಬರುತ್ತೆ ಅಂತ. ದೇವೇಗೌಡ್ರೆ, ಇವತ್ತ ನಿಮಗೆ ಕೋಪ ಬರಬೇಕಾಗಿದ್ದಿದ್ದು ಹೋದ ವರ್ಷ ಜೂನ್ನಲ್ಲಿ ನಿಮ್ಮ ಮೊಮ್ಮಗ ಈ ವಿಚಾರ ಇದೆ ಅಂತೇಳಿ ಈ ಇಂಜೆಕ್ಷನ್ ತಗೊಳ್ತಾರೆ.
ಹೌದು ಹೌದು.
ಇಂಜೆಕ್ಷನ್ ತೊಗೊಂಡ್ರು ಅಂದರೆ ಎಲ್ರಿಗೂ ಗೊತ್ತಾಯ್ತು ಅದು ವಿಚಾರ. ಅಂದರೆ ಇಲ್ಲಿ ಈ ವಿಡಿಯೋಗಳಿವೆ, ಅಶ್ಲೀಲ ವಿಡಿಯೋಗಳಿದೆ ಅಂತ ಆಯಿತು. ಆ ಅಶ್ಲೀಲ ವಿಡಿಯೋಗಳಿದೆ ಅಂದಾಗ ನೀವು ಚರ್ಚೆ ಮಾಡಿರ್ತೀರಲ್ಲ, ಅಥವಾ ಮಾಡಲಿಲ್ಲ ಅಂದರೆ ಹಾಗಾದ್ರೆ ನಿಮ್ಗೆ ಬೆಲೆ ಇಲ್ವಾ?
ಆಮೇಲೆ ಕುಮಾರಸ್ವಾಮಿ ಅವರು ಕೂಡ ಹೇಳಿದರು ಕೆಲವು ಪ್ರಾಬ್ಲಮ್ ಇದೆ, ನಾವು ಬೇಡ ಅಂತ ಅಂದ್ವಿ.
ನಿಮ್ಗೆ ಒಂದು ಬಂದು ಹಾಂ ಹೌದು ಅವ್ರು ಹೇಳಿದರು. ನಾನು
ಆಮೇಲೆ ಗೃಹ ಸಚಿವರು ಕೂಡ ಹೇಳಿದರು, ಕೇಂದ್ರ ಗೃಹ ಸಚಿವರು ಬೇಡ ಅಂತೇಳಿ, ಬಟ್ ದೊಡ್ಡವರು ಹೋಗಿ ಅನೌನ್ಸ್ ಮಾಡಿಬಿಟ್ರು ಅಂತ ಹೇಳಿದರು.
ಹಾಂ ಅದು ಕುಮಾರಸ್ವಾಮಿಯವರು ನನಗೂ, ನಾನು ಅವ್ರ ಹತ್ರ ಮಾತಾಡಿದ್ದೀನಿ, ಅವ್ರು ಹೇಳಿದರು ಇಲ್ಲೇನೋ ಸಮಸ್ಯೆ ಇದೆ, ಅದಕ್ಕೆ ನಾವು ಆಲ್ಟರ್ನೇಟಿವ್ ನೋಡ್ತಾ ಇದ್ದೀವಿ ಅಂತ.
ಹೌದು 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 ಹೌದು
ಬಟ್ ಅವ್ರ ಮೇಲೆ ಏನು ಗುಬ್ಬೆ ಕೂರಿಸ್ತಾ ಇದ್ದಾರೆ, ಓ ಇದು ಕುಟುಂಬ ರಾಜಕೀಯ, ಅವರು ಆ ಅಣ್ಣನ ಮಗನ ಬೆಳೆಯಕ್ಕೆ ಬಿಡ್ತಾ ಇಲ್ಲ ಅನ್ನೋ ಕೆಟ್ಟ ಹೆಸರು ಬರ್ತಾ ಇದೆ ಅಂತ. ಸೊ ಹಾಗಾಗಿ ಅವರು ದೊಡ್ಡವರು ಹೋಗಿ ಅನೌನ್ಸ್ ಮಾಡಿಬಿಟ್ರು ಅಂದರೆ, ಈ ದೊಡ್ಡವ್ರಿಗೆ ನಾನು ಕೇಳ್ತಾ ಇದ್ದೀನಿ, ನಿಮ್ಗೆ ಅಂಥ ಒಂದು ದರ್ದೇನಿತ್ತು ಅಂದರೆ ಈಗ ಇಷ್ಟೆಲ್ಲ ಗೊತ್ತಾಗುತ್ತೆ ಅಂದರೆ ಆಯಿತು.
ಹೌದು.
ಒಂದು ಇದಕ್ಕೊಂದು ಇನ್ನೊಂದು ಆ್ಯಂಗಲ್ ಇದೆ. ಏನು ಆ್ಯಂಗಲ್ ಅಂದರೆ, ಈ ಅಶ್ಲೀಲ ವಿಡಿಯೋಗಳು ಇದು ಬರೀ ಪೊಲಿಟಿಕಲ್ ಗೇಮ್, ಇದು ಪೊಲಿಟಿಕಲನ್ನು ಪಾಲಿಟಿಕ್ಸಲ್ಲೇ ನಾವು ಎದುರಿಸೋಣ ಅಂತ. ಯಾಕಂದರೆ ಅಮಿತ್ ಶಾ ಅವರು ಇದು JDSಗೆ ಕೊಟ್ಟಿರೋ ಸಂದೇಶ ಅದೇನೆ, this is purely politics which is being played out by Congress, let us counter it politics only, politically only ಅಂತ ಕರೆಕ್ಟು.
ಟಿಕೆಟ್
ಆದರೆ ಅಪರಾಧದ ಅಂದರೆ ಇಲ್ಲಿ ಒಂದು ಕ್ರೈಮ್ ಆ್ಯಂಗಲ್ ಕೂಡ ಇದೆಯಲ್ಲ. ಈಗ ದೇವೇಗೌಡರು ಇಷ್ಟೆಲ್ಲ ಗೊತ್ತಿದ್ದೂ ಹಠ ಹಿಡಿದು ಪ್ರಜ್ವಲ್ ಅವರಿಗೆ ಟಿಕೆಟ್ ಕೊಡಿಸಿದ್ರು ಅನ್ನುವಂಥ ಆರೋಪ ಇದರಿಂದ ಅವರು ಎಸ್ಕೇಪ್ ಆಗೋದಕ್ಕೆ ಸಾಧ್ಯನಾ?
ಸಾಧ್ಯ ಇಲ್ಲ.
ಇದು ಆಮೇಲೆ ಇಷ್ಟಾದ ಮೇಲೆ ಇವತ್ತು ಲೆಟ್ರ್ ಬರೆದು ಬಿಟ್ರೆ ನಾವು ಒಪ್ಕೊಂಬಿಡೋಕ್ಕಾಗತ್ತಾ?
ಇದು ಪಬ್ಲಿಕ್ ಪೋಸ್ಟರಿಂಗ್ ಇದ್ದಂಗೆ ಆಗತ್ತೆ.
ಸರ್ ಹಾಂ ಹೌದು.
ಒಂದು ನಾನು ಏನೋ ಒಂದು ಕ್ರಮ ಕೈಗೊಂಡಿದ್ದೀನಿ ಅನ್ನೋದು ಬಿಟ್ಟರೆ, ಆದರೆ ವಿತ್ ಡ್ಯೂ ರೆಸ್ಪೆಕ್ಟ್ ನಾನು ಹೇಳ್ತಿರುವಂಥ, ಯಾಕಂದರೆ ದೇವೇಗೌಡರು ಈ ಸಂದರ್ಭದಲ್ಲಿ ಮಗನೋ ಮೊಮ್ಮಗನೋ ಮನೆಯವರೋ ಮತ್ತೊಂದೋ ಒಂದೊಮ್ಮೆ ಒಂದು ದೊಡ್ಡ ನಾಯಕರು ತೆಗೆದುಕೊಳ್ಳುವ ನಿರ್ಧಾರ ಇದೆಯಲ್ಲ, ಅದು ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿದು ಬಿಡುತ್ತೆ.
ಈಗ ನಾವು ಫಸ್ಟು ದೇವೇಗೌಡರು ಅದೇ ಹೌದೌದು ಹಾಂ ಅದೇ ಹಾಂ ಇವತ್ತಿಗೆ ಅದೇ ಪ್ರಶ್ನೆ ನಮಗೆ ಬೇಸರ ಆಗ್ತಾ ಇರೋದು ಅದೇನೆ, ದೇವೇಗೌಡರು ಬಗ್ಗೆ ಈ ಥರ ಒಂದು ಪ್ರಶ್ನೆ ಕೇಳಬೇಕಾದ ಪರಿಸ್ಥಿತಿ ಬಂದ್ಬಿಡ್ತಲ್ಲ.
ಅನಿವಾರ್ಯತೆ ಬಂತಲ್ಲ ಅಂತೇಳಿ. ಹೌದು
ಯಾಕೆಂದರೆ ಅವರು ನಮಗೆ ಮೇಲ್ಪಂಕ್ತಿ ಹಾಕ್ಕೊಡ್ಬೇಕಾದ್ರೂ 93 ವರ್ಷ ಅವರಿಗೆ ವಯಸ್ಸು.
ಹೌದು.
ಆಮೇಲೆ ಇದೇ ಯಾವ ಕನ್ನಡಿಗನೂ ಸಾಧಿಸದೇ ಇರುವಂಥ ಒಂದು ಸಾಧನೆ ಮಾಡಿ ಪ್ರಧಾನಮಂತ್ರಿ ಕೂತಿರೋರು
ಅಲ್ಲ ಸರ್, ಬಿಗ್ಗೆಸ್ಟ್ ಇಶ್ಯೂ ಕರ್ನಾಟಕದ ಯಾವುದೇ ಬಿಗ್ಗೆಸ್ಟ್ ಇಶ್ಯೂ, ಯಾರಿಗೂ ಅರ್ಥವಾಗದ ಇಶ್ಯೂ, ಇವನ್ ಕಾವೇರಿ ವಿಚಾರಕ್ಕೆ ಬಂದಾಗಲೂ ಕೂಡ ನಾವು ಹೋಗೋದು ಯಾರ ಬಳಿಗೆ ಫೈನಲಿ?
ದೇವೇಗೌಡರು ಇದೊಂದು ಸಾರಿ ಮೇಲ್ಪಂಕ್ತಿ ಅಂದರೆ ಅವರು ಈ ಪ್ರಶ್ನೆ ಅಟ್ಲೀಸ್ಟ್ ನಾನು ಕೊನೆ ಪಕ್ಷ ಈ ಲೆಟ್ರ್ ಬರದೇ ಹೋಗಿದ್ರು ಓಕೆ ಇರ್ತಾ ಇತ್ತೇನೋ.
ದೇವೇಗೌಡರು ಏನು ನಿರ್ಧಾರ ಕೈಗೊಳ್ತಾರೆ ಏನು ಹೇಳ್ತಾರೆ?
ಈ ಲೆಟ್ರ್ ಬರೆದ ಮೇಲೆ ಈ ಪ್ರಶ್ನೆಯಿಂದ ಅವರು ಎಸ್ಕೇಪ್ ಆಗೋದಕ್ಕೆ ಸಾಧ್ಯ ಇಲ್ಲ.
ಹೌದು.
ಇಲ್ಲ, ಅದು ಅದಕ್ಕೆ
Sir, that's a different
ದೇವೇಗೌಡ್ರೆ ನೀವು
ಅವ್ರಿಗೆ ಇಲ್ಲ ಲೆಟ್ರು ಬರ್ದಿರೋದು ಕಾರಣ ಬಿಜೆಪಿಯಿಂದ ರಾಷ್ಟ್ರೀಯ ಮಟ್ಟದಲ್ಲಿ ಒತ್ತಡ ಇದೆ ಅವ್ರ ಮೇಲೆ ಅಂತ.
issue.
ಯಾಕಂದ್ರೆ ಇಡೀ ರಾಷ್ಟ್ರದಲ್ಲಿ ಏನಾಗ್ತಾ ಇದೆ ಅಂದ್ರೆ NDA ಅಭ್ಯರ್ಥಿ ಪಲಾಯನ ಆಗಿದ್ದಾರೆ.
ಇಲ್ಲ ನಾನೇನು ಅದಕ್ಕೆ ಬರ್ತಾ ಇಲ್ಲ, ಅದು ನೀವು ಅಲ್ಲ ಕಾಂಗ್ರೆಸ್ ಅವರಾಗಿ ನೀವು ಹೇಳಿ ಅಲ್ಲ, ಈಗ ಒತ್ತಡ ಇರಲಿ ಇಲ್ಲದೆ ಹೋಗಲಿ, ನಾನು ಕೇಳ್ತಾ ಇರೋದು
ಇಲ್ಲ ಎಲ್ಲಾ ಮಾಧ್ಯಮ.
ಅಲ್ಲಲ್ಲ ಅಲ್ಲ, ಅವ್ರು ಹೇಳ್ತಿರೋದು.
ಅಲ್ಲ ನನ್ನ ಪ್ರಶ್ನೆ.